Hello guys, welcome back to another video. So ಬರ್ರಿಪ್ಪ, ಇವತ್ತಿನ ಮ್ಯಾಪ್ ನಮ್ದು ಏನಪ್ಪಾ ಅಂದ್ರೆ ಸೋಲೋರಾ ಮ್ಯಾಪ್ ಬಂದೈತ್ರಿ ಗೈಸ್. ಭಾಳ ಜ್ಯೂಸ್ ಮೇಲೆ ಭಾಳ ಜನ ಚೆನ್ನಾಗಿ ಬೈದ್ರಗತ್ತೆ ಬಯಾತಿದ್ರಿ ಕಮೆಂಟ್ನ್ಯಾಗ. ಹಾಂ, ಭಾಳ ಬೈಯಾತಿದ್ರಿ, ಸೋಲೋರ ಮ್ಯಾಪ್ ತಾರೋ ಬೈ, ನೆಕ್ಸ್ಟ್ರಾ ಮ್ಯಾಪ್ ತಾರೋ ಬೈ, ಆ ಮ್ಯಾಪ್ ತಾ ಬೈ, ಈ ಮ್ಯಾಪ್ ತಾ. ಬಟ್ ರೀ ಗೈಸ್, ನಮ್ಮ ಗಾಂಡು ಕಿಸ್ಮತ್ ಏನಪ್ಪಾ ಅಂದ್ರೆ ಹ್ಞೂ ಅವ್ನು ಅವ್ನು ಬರುದೇ ಇಲ್ರಿ ಮ್ಯಾಪ್ ಇದು. ಹಾಂ, ಈ ಭಾಳ ಮಕ್ಳು ಫ್ರೀ ಫೈರ್ ಡಿಲೀಟ್ ಮಾಡ್ಬಿಡ್ರು, ಈ ಮ್ಯಾಪ ಬ್ಯಾಡ್ರು ನಮಗೆ. ಹಾಂ, ನಿಮ್ಮ ಅವ್ರು ನೀವು ನಿಮ್ಮ ಸಂಬಂಧ ನಾ ನಮ್ಮ ಸಬ್ಸ್ಕ್ರೈಬರ್ಗಳಂತ ಬಯಸ್ಕೊಳ್ಳೋದು ಭಾಳ ಬಂದೈತಿ. ಹಾಂ, ಏನ್ಲಿ, ಹಾಂ, ಒಂದು ಹತ್ತು ಗೇಮ್ ಆಡಿದ್ಮೇಲೆ ಒಂದು ಗೇಮ್ ತರ್ತಿ, ಅದ್ರಾಗೂ ಎನಿಮಿ ಎಲ್ಲಿ ಇಳಿದಾರ ಗೊತ್ತಿಲ್ಲ, ಏನು ಏನು ಹಾಕಿದ್ ಗೊತ್ತಿಲ್ಲ. ಇದ್ರ ಕಿಲ್ ಮಾಡೋದಂದ್ರೆ ಭಾಳ ವಜ್ಜೆ ಐತ್ರಿ ಗೈಸ್. ತೆಲಿಬ್ಯಾನಿ ನೋಡಲ್ಲ, ಭಾಳ ಮಗ ಹೇಳತ್ತ ನೋಡು, ಬಂದಿಕ್ಕತಾನೆ ಬಂದೆ. ಸೊ ಗೈಸ್, ಪಟ ಪಟ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಗೇಮ್ ಕಡೆ ನೋಡ್ರಿ. ಹಾಂ, ಎಂಜಾಯ್ ಮಾಡ್ರಿ ನಮ್ಮ ಕಾಮೆಂಟಿಗೆ. Let's go. ಇಲ್ಲಿ ಎಲ್ಲಿ ಇದೀಪ? ಹಾಂ, ಓ ಜೋಕ್ ಮಾರ ಯಾಕಡೆ ಆಲಿ ಇಲ್ಲಿ. ಅಯ್ಯೋ ಯಪ್ಪ, ಅವಾಜ್ ಯಾಕೆ ಮಾಡಿದ್ವಿ ಓ ಮಾರ? ಈ ಗನ್ ಏನ್ರಿ ಇದು? ಇದು ಓ ಮಾರ, ಅದು ಓ card. Okay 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 Bhai, ಇದೆಲ್ಲ ಕೈ ಏ ಭಾಯ್. ಹೌದ್ರಿ ಗೈಸ್, ಈಗ ಇದು ಕಾಲ ಕಾಲಕ್ಕೆ ಸಿಗಾತಂತ. ಯಪ್ಪ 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 ಯಪ್ಪ, ಏನು ಹೇಟದ? ಅಯ್ಯೋ ಮಾಕ ಏ ಭೈ, ಯೋ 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 ತೊಗ್ಗೋ ನೊಗ್ಗನ್ ಹೊಗ್ಗ ಅಂದಿಲ್ರಿ ಗೈಸ. ಬರುದು ಹತ್ತು ಗೇಮ್ ಆದ್ಮೇಲೆ ಅವ್ನು ಅವ್ನು ಒಂದು ವಿಡಿಯೋ ಮಾಡಕ್ ಕೊಡಂದ್ರೆ ಬಾಡ್ಯಾನ್ ಮಕ್ಕಳು ಹುಚ್ಚನಾಯ ಹೊಡೆದ್ರ ಗತೆ ಹೊಡೆದ್ ಮುಗ್ಸಾರ. ಇವ್ ನೋಡು ಶಬ್ರಿ ಚಿನಾಲ್ಗೆ ತಗ್ಗೋ ಮಾಸ್ಟರ್ ಬೈ ಬೈ ಯಪ್ಪ ಅಯ್ಯಮ್ಮ ಉಯ್ಯಮ್ಮ ಎಂಟು ಎಚ್ ಪಿ ಎಲ್ಲಿ ಶಬ್ರಿ ಚಿನಾಲ್ಗೆ ಈ ಕಣ್ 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 ಹೊಡಿ ಮುಟ್ಟಿ ಹೊಡಿ ನನ್ ಕುಂಡ್ಯ. ಆ ರಿತಿಕ್ ಬೈ, ರಿತಿಕ್ ರೋಷನ್ ಆಗಕ್ ಹೋಗ್ಬೇಡ. ಒಂದ ಒಂದ ಇದ್ರಾಗ ರಿತಿಕ್ ರೋಷನ್ ಆಗ್ಬೇಡ ನೀ. ಆ ಜುನ್ಕ್ಯಾನ್ ಮಗನ, ಅವ್ನ ನಂಗೆ ಬಾಡಿ ಇಲ್ಲ ಏನಿಲ್ಲ, ತೆಲಿಯೂ ಇಲ್ಲ. ಹೇ ಹೇತೋಪತಿ ಎದಕ್ ಬೇಕು ನಿಮಗ ರಿತಿಕ್ ಅಂತ? ರಿತಿಕ್ ಬಾಡ್ಯಾನ್ ಮಗನ. ಹಾ, ಬರ್ರಿಪ್ಪ ಇಲ್ಲೇ ನೋವು. ಹಾ, ಆ ಬಾ ಬಾಬಾ ನೆಟ್ಟ ಹೋ, ಇನ್ನೂ ಹತ್ತು ಸಾವಿರ ಹೋಗು. ಹಾ, ನೈನ್ ನೈನ್ ಪ್ಲಸ್ ಹೋಗ್ಬೇಡ, ten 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 thousand plus ಹೋಗು. ಅಲ್ಲಿ ಶಬರಿ ಚಾನಲ್ಗೆ ಹೋಗಿ ಹೋಗೇ ಬಿಟ್ಟು ಲೋ ಮಾರ, ನೈನ್ ನೈನ್ ಪ್ಲಸ್. ಯಪ್ಪ ದೇವ್ರ, ಬಾರೋ ಪಟ ಪಟ ನೆಟ್ಟ. ಯವ್ವ ದೇವ್ರ, ಒಲ್ಲೆಪ್ಪನ ಏನ್ ನಸೀಬ್ ರೀ ಗೈಸ್ ನಂದು. ಬರುವುದ ಒಂದು ಅಪರೂಪಕ್ಕೆ ಬಂದಿರ್ತೈತಿ ಮ್ಯಾಪ್, ಅದ್ರಾಗೂ ಇಂಥ ಮಕ್ಕಳಾಗಿನ ತಿಂಡಿಪ್ಪ ಇವು ಫ್ರೀ ಫೈರು. ಬರ್ರಿ ಗೈಸ್, ಮತ್ತೆ ಏರೋಪ್ಲೇನ್ ಮೋಡ್ ಹಾಕಿ ಮತ್ತೆ ರಿಸ್ಟಾರ್ಟ್ ಮಾಡಿ ಬರೋ ಕೂಡ್ಲೆ ಎಚ್ I D R ಹನ್ನೆರಡು ಆತ್ರಿ ಒಂದೀಗ. ಬರ್ರಿಪ್ಪ, ಇದ್ರ ಅವ್ನು ಏನ್ ಹಾಕಿದ್ ಗೊತ್ತಿಲ್ಲ, ಹಿಟ್ ಲಿಸ್ಟ್ ಒಂದು ಮಾಡ್ಕೊಂಡು ಬಿಡುನು. ಮತ್ತೆ ಸೀದಾ ಹಿಟ್ ಲಿಸ್ಟ್ ಕಡೆ ಹೋಗುನು. ಅದಕ್ಕಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಪಟ ಪಟ ಮಾಡ್ಕೋರಿ. ಮತ್ತೆ ಆ ಹಿಟ್ ಲಿಸ್ಟ್ದವ ಎಲ್ಲ ಅದಾನ, ಹ್ಮ್ ಇಲ್ಲೇ ಅದಾನ, ಹೋಗುನ್ರಿ ಗೈಸ್. ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಪಟ ಪಟ ಮಾಡ್ಕೋರಿ. ಬರ್ರಿ ಬರ್ರಿ ಬರ್ರಿಪ್ಪ ಬರ್ರಿ. ಇದ್ರ ಗೇಮ್ನಾಗ ಏನ್ರಿಪ್ಪ ಅಂದ್ರೆ ಈ ಸೋಲೋರಾ ಮ್ಯಾಪ್ನಾಗ ಪೀಕ್ ಯಾವ್ದು ಅಂತ ತಿಳಿಯತ್ತಿಲ್ರಿ. ಅಂದ್ರೆ ಈಗ ಸೋಲೋರಾ ಮ್ಯಾಪಿಂದ ಒಂದು ಪೀಕ್ ಯಾಕೆ ಬೇಕ. ಮತ್ತೀಗ ನಮಗ ನೀವು ನೋಡ್ಬೋದು, ಈಗ ಏನಪ್ಪಾ ಅಂದ್ರೆ ನೆಕ್ಸ್ಟ್ರಾ ಮ್ಯಾಪ್ನ್ಯಾಗ ಯಾವ್ದು ಚಲೋಪ್ಪ ಅಂದ್ರೆ ಯಾವ್ದ್ರಿ? ನೆಕ್ಸ್ಟ್ರಾ ಮ್ಯಾಪ್ನ್ಯಾಗ ಪೀಕ್ ಯಾವ್ದ್ರಿ ಗೈಸ್? ಅಯ್ಯೋ, ನೆಕ್ಸ್ಟ್ ಮ್ಯಾಪಿಂದ ಇದ ಮಾಡ್ತೇನೆ ನಾ. ಏನದ ಯಾವ ಪ್ಲೇಸ್ ಅದ ಅಂತ ಗೊತ್ತಿಲ್ಲ ಬಿಡ್ರಿ. ಅದ್ರಾಗ ಹೋಗ್ಲಿ ಬಿಡ್ರಿ, ಗಜಬ್ ಬೇಜತ್ತಿ ಮಾಡ್ಕೊಳ್ಳೋದು ಬೇಡ. ಬರ್ರಿ ಬರ್ರಿ ಪಟ ಪಟ ಈಗ ಲೂಟ್ ಹಿಡಿನು. ಹ್ಮ್ ಹಿಟ್ಲಿಸ್ಟ್ ಕಡೆ ಹೋಗುನು. ಅದಕ್ಕಿಂತ ಪಟ ಅದಕ್ಕಿಂತ ಮೊದ್ಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಎರಡು ಸಲ ಹೇಳ್ತು ಪಾಡ್ಯಾನ ಮಗನ, ಬ್ಯಾರೆ ಮಾತೇ ಇಲ್ಲ ನಿನ್ ಕಡೆ. ಹಾ, ಶಬರಿ ಚಿನಾಲ್ಕೆ ಬರೀ ಬಿಟ್ರಿ ಎರಡು ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ಸ್ ಆಯ್ತಿಲ್ಲ ಮಾರ್ಯ ಹಲ್ಕಟ್. ಬರ್ರಿ, ಇವ್ ನೋಡು ಬೈ ಭೂಮಿಗೆ ಹೊಂಟಾವ. ಯಾವ್ದದ ಅದು ಹೆಸರೇನು ಮಾರ ಅದ್ರ ಅವನದು? ಹಾ, boom town, boom town, bloom town. ಹಾ, ಅಲ್ಲಿ ಹೊಂಟಾರಿ ಗೈಸ್. ತಗ್ಗು ಹೋಗ್ತಾ ಹೋಗ್ತಾ ಸತ್ಯಲ್ಲೋ ಶಬರ್ ಚಿನಾಲ್ಕೆ ನಂದು ಎರಡು ನೂರು ರೂಪಾಯಿ ತೊಗೊಂಡು ಹೋದೆ ಅಲ್ಲೋ ಹಲ್ಕಟ್ ಭಾಡ್ಯ. ಹಾ, ಏನು ಬಂದಿತ್ತು ನಿನಗೆ ರೋಗ? ಹಾ, ಏನು ಬೈ ಹಲ್ಕಟ್ಟೆ? ಹಾ, ನಂದು ಎರಡು ನೂರು ರೂಪಾಯಿ ಮೈನಸ್ ಆತಲ್ರಿ ಗೈಸ್ ಇಲ್ಲಿ. ಅಯ್ಯೋ ಇಷ್ಕಿ ಮಾಕ, ಏನು ನಶೀಬ್ ಬಂದಿತ್ತಪ್ಪ ನಂದು ಹೇಳ್ತೀನ ಹೇಳಕ. ಎಸ್ ಕೆ ಸಿಕ್ ಬರ್ರಿ. ಏ ಬೈ, ಎಸ್ ಕೆ ತೊಗೊಳೋದು ಬ್ಯಾಡ್ರಿ ಗೈಸ್, ಯಾಕಂದ್ರೆ ನನ್ನ ಕಡೆ ಸೈಲೆನ್ಸರ್ದ ಇದಿಲ್ರಿ ಗೈಸ್. ನೋಡೋಣ ಬರ್ರಿ. ಹಾ, ಯಾಕಪ್ಪ ಅಂದ್ರೆ ಈ ಗೇಮ್ನಾಗ ನೀವು ಒನ್ ಟ್ಯಾಪ್ ಆಡ್ಬೇಕು, ಇಲ್ಲಾಂದ್ರೆ ಆಡೋದಿಲ್ಲ. ಯಾಕಂತ ಅದು ಹೇಳ್ತೀನಿ. ಯಾಕಂದ್ರೆ ಈಗ ನಮ್ಮ ಕಡೆ ಈಗ ಪ್ಯಾರಾಫಲ್ ಐತಂತ ತಿಳ್ಕೊರಿ. ಹಾ, ಮುಂದೆ ಎನಿಮಿ ಬಂದ, ಹಾ ಹೊಡ್ದೆ ಅವ್ನು ಚೆನ್ನಾಗಿ ಹೊಡೆದ್ರ ಗೊತ್ತೆ ಹೊಡೆದೇನಂತ ತಿಳ್ಕೊರಿ. ಅವ್ನು ಬರ್ರಿ ಈಗ ಹತ್ತು ಎಚ್ ಪಿನಾಗ ಉಳ್ದಾನಂತ ತಿಳ್ಕೊರಿ. ಅವಾಗ ನಾ ಉಳ್ದಿದ್ದೆಲ್ಲ ಹಂಗ. ಹಾ, ಆ ಬಾಡ್ಯನ ಮಗ ಗ್ಲೂವೆಲ್ ಹಾಕೊಂಡ್ಬಿಡ್ತಾನೆ. ಈಗ ಅವ ಎಂಟು ಎಚ್ ಪಿನಾಗ ಉಳ್ದಾನ, ನನ್ನ ಕಡೆ ಲಾಂಚರ್ ಇಲ್ಲ ಏನಿಲ್ಲ. ಆ ಬಾಡ್ಯನ ಮಗ ಹೊಡ್ಯಾಕ ನಾ ಸುತ್ತ ಹಾಕಿ ಸ್ವಲ್ಪ ಹೋಗು ಕೂಡ್ಲೆ ಅವ ಈ ಪ್ಲೇಸ್ ಬಿಟ್ಟು ಈ ಮುಂದಿನ ಕೋಲ್ಕತ್ತಾಗ ಹೋಗಿರ್ತಾನ್ರಿ ಅವ. ಹಾ, ಆ ಬಾಡ್ಯನ ಮಗ ಪಾಕಿಸ್ತಾನಿಗೆ ಹೋಗಿ ಮುಟ್ಟಿರ್ತಾನೆ. ನನಗೆ ಗೊತ್ತಿರೋದಿಲ್ಲ ಅದು. ಅದ್ರಾಗ ಒಂದು ಜಿಗ್ಜಾಗ್ ಜಿಗ್ಜಾಗ್ ಬಂದಾವ. ಅವ ಎಲ್ಲಿ ಹೋಗ್ತಾನೆ ಎಲ್ಲಿ ಹೋಗ್ತಾನೆ ಏನು ಮಾಡ್ತಾನೆ ಒಂದು ತಿಳಿದಿಲ್ಲ. ಬರ್ರಿ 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 ಇಲ್ಲಿ ಬರೀ ಆಡಕ್ಕಿಲ್ಲಾಗ ಬರೀ ಇಪ್ಪತ್ತು ಜನ ಅಂತ ಇಪ್ಪತ್ತೆಂಟು ಜನ ಅದಾರ. ಏನ್ ಆಕೈತೆ ನೋಡೋಣ ಗೈಸ್. ಭೂಯಾ ನಮ್ದಾದ್ರ ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬೇಕು. ಓ ಭಾಯ್ ಸಾಬ್, ಪೂರ ಸ್ಕ್ವಾ- ಏ ಪೂರ ಸ್ಕ್ವಾಡ್ ಇತ್ತು. ಏ ಭೈ ಅವಾಜ್ ಅಯ್ಯೋ ಯಪ್ಪ ನೋಡೇ ಬಿಟ್ರು ನನ್ನ. ಅಯ್ಯೋ ಹಿಟ್ಟ ಹಿಟ್ಟ ನನಗೆ. ಏ ಭೈ ಹತ್ ಎಂಟರಲ್ಲೋ ಭೈ ಡ್ರೈವ್ ಮಾಡು ಮಾರಾಯ, ನನ್ನ ಚಡ್ಡಾಗ ಹುಚ್ಚಿನ ಬರಾಕತ್ತು ಮಾರಾಯ ಮಾಡೋದು ನೋಡಿ. ಯಪ್ಪ ಏನೇನು ಹೊತ್ತಾತೀನೋ ನನಗ ಗೊತ್ತಿಲ್ಲ ಗೈಸ್. ಅಯ್ಯೋ ಯಪ್ಪ ಪೂರ ಸ್ಕ್ವಾಡ್ ಐತ್ರಿ ಗೈಸ್ ಇಲ್ಲಿ. ಆ ಅಯ್ಯಮ್ಮ ಓಯಮ್ಮ ಅಂತ ಎತ್ಕೊಂಡು ಬಿಡುದ್ರಿ ಗೈಸ್. ಆದ್ರೆ ಇದಾಗ ಭಾಳ ಕಿಲ್ ಆಗೋದು ಡೌಟರಿ ಗೈಸ್. ಯಾಕಂದ್ರೆ ಎನಿಮಿ ಎಲ್ಲಿ ಇಳಿತಾರ ಅನ್ನೋದು ಗೊತ್ತಿಲ್ಲ ಗೈಸ್. ಬರ್ರಿ ಅವ್ ಯಾವ ಪ್ಲೇಸಿಗೆ ಹೋದ್ರಿ ಎರಡು ಒಂದು ಎರಡು ಒಂದು ಕಿಲ್ ತಗೋ. ಇವ್ ನೋಡಿ ವೇಟ್ ಮಾಡತ್ತಾರ. ತಡಿಪ ತಡಿ, ನಾ ಹಿಂಗಾದ್ರ ಆಗುದಿಲ್ಲ. ಎಸ್ ಕೆ ಸಿ ಏನ್ರ ಬೇಕಾರಿ ಗೈಸ್ ತಗೋ, ಎಲ್ಲ ರಿಕಾಯಿಲ್ ತಗೋ. ಬಿತ್ತು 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 ಬಿತ್ತು. ಅಯ್ಯೋ ಯಮ್ಮ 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 ತಡಿ ತಡಿ ತಡಿ. ಬರ್ರಿಪ್ಪ ಓಡ್ರಿ ಓಡ್ರಿ. ಎಸ್ ಕೆ ಎಸ್ ತೊಗೊಂಬಂದಿರಿಪ್ಪ. ಆ ಕಡೆಂತ್ರ ಭಾಳ ಡೇಂಜರ್ ಹೊಡ್ಯಾತಾರ ರೀ ಹುಚ್ಚ ಹಡ್ಸಿ ಮಕ್ಳು. ಹಾ, ಏನ್ ಹೊಡ್ಯಾತಾರಪ್ಪ ಅಂದ್ರ ನೋಡಲ್ಲಿ ಬಂದ ಬಿಟ್ಟಾವ. ಏ ಬೈ ಮ್ಯಾಡ್ ರೋನು ರೋಣಿ ರಾಣು ಏನು ಬೈ ನಿಂದ ಹೆಸರು?
Triple takedown.
ಹಾ ಹಾ ರಾಣು. ಹಾ ರಾಣು, ನೀ ಏನು ಕಿಶಾಕ್ ಆಗುದಿಲ್ಲ ನನ್ ಮುಂದ. ಹಾ, ಇಷ್ಟೇ ಬೋಲ್. ಹಾ ಬಾಪ, ಎಲ್ಲದಿರ್ಪ? ಮೂರ್ ಜನ ಅದಾರ ಗೈಸ್ ಇನ್ನು. ಈ ಪೂರ ಸ್ಕ್ವಾಡಿಗೆ ತಗೋಬೇಕನ. ಹಾ, ಅಲ್ಲಿಂತ್ರ ಹೆಂಗ್ ಓಡ್ ಬಂದೆ ನನಗ ಗೊತ್ತಿರಿ ಗೈಸ್. ಆ ಅಲ್ಲಿ ಗಾಡ್ಯಾಗ ಎಂಟರ್ ಹೊಡಿಕಂದ ಡ್ರೈವ್ ಹೊಡಿ ಅಂದ್ರೆ ಎಂಟರ್ ಹೊಡಿತೈತಿ, ಎಂಟರ್ ಹೊಡಿದ್ರೆ ಡ್ರೈವ್ ಹೊಡಿತೈತಿ. ಅದ್ರಾಗ ಭಾಳ ತೆಲಿವ್ಯಾನ್ ಹಿಡಿದು ಬಿಟ್ಟೈತಿ ಗೈಸ್ ನನಗ. ಇವ್ ಒಬ್ಬನ ಸಿಕ್ಕಲ್ಲು ಎಲ್ಲಿ ಹೋದ್ರು ಇನ್ನೂ ಇಬ್ರು ಮೂರ್ ಜನ. ಅಲ್ಲಿ ಆಲ್ರೆಡಿ ರಿವೈವ್ ಕಾಕಾಗ ತಗ್ಗು. ರಾಣು ನೀ ಹತ್ತು ಸಲ ಇಳಿದ್ ಬಾರೋ ಜಾಣು. ಹಾ, ಜಾನಿ ಬೆಲ್ಲನ ತಿನ್ನಿಸ್ತೇನೆ ಮಗನ ನನಗ.
Quadra takedown.
ತಗ್ಗು. ಇವ್ ನೋಡು ಅಲ್ಲಿ ಇಲ್ಲಿ ಇಲ್ಲಿ ಇಳಿದು ಬರ್ತೆ. ಹಾ ಬಾ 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 ಬಾ, ನೀ ಇಳದ ಬಾ, ಜಿಗದ ಬಾ, ಎತ್ಕೊಂಡ ಬಾ, ತೊಗ್ಗು. ಇಬ್ರಿಬ್ರದಾರು. ಯಪ್ಪ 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 ಮಮ್ಮಿ ರೇ ಓಡೋ ಬೈ ಇಲ್ಲಿ ತರ ಓಡು ಓಡು ಕೇ ಓಡು, ನಿನ್ ಜೀವನ ತಕ್ಕೋರ್ ಜೀವ ತಕ್ಕೋತಾರ ಅವ್ರ. ಅಮ್ಮ ದೇವ್ರ ಸತ್ತ ಹೆಣನ ಮಾಡ್ತಾರೋ ನನಗ. ಇಲ್ಲಿ ಮಕ್ಕೋ ಇಲ್ಲಿ ಮಕ್ಕೋ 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 ಹೊಡಿತಾರ ಹೊಡಿತಾರ ಮಕ್ಕೋ. ಯಪ್ಪ ಏ ಏನು ಅದ ಸಣ್ಣ ಮಕ್ಕಳ ಜೀವ ಹಿಡಿದು ಏನ್ರ ಮಾಡಿಗಿದ್ದಿರು ಏ ಸಾಯ್ರು ನಿಮ್ಮವ್ರು ಒಬ್ಬ ಇದು ಇಲ್ಲ ಹೋತ್ ಇದೊಂದು ಹೋತ್ ರಾಹುಲ್ಲ ಯಪ್ಪ ಕರಿಮಣಿ ಮಾಲೀಕ ರಾಹುಲ, ನಿನ್ ಚಡ್ಡ್ಯಾಗ ಒಂದ್ ಎರಡು ಹಾಕ್ಲಿ ಬುಲ್ಲ, ಯಾಕೆ ಗಪ್ಪಿರೋ ಮಾರ.
Takedown.
ಏ ಹಾರ್ಟ್ ಅಟ್ಯಾಕ್ ಇದೊಂದು ಹೋಕೈತೆ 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 ಒಪ್ಪಿ. ಇನ್ನೂ ಒಬ್ಬನ ಇವ್ನ ಟೀಮಿಂದ ಇನ್ನೂ ಒಬ್ಬನ ಗೈಸ್ ಪಟ್ಟ ಪಟ್ಟ ಇವಂಗ ಹೊಡಿಬೇಕು. ಅಯ್ಯೋ ಅಲ್ಲೇದಾನ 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 ಹೋಗುನ್ ಹೋಗುನೇನ್ರಿ ಗೈಸ್, ಹೋಗುನೇನ್ರಿ ಯಪ್ಪ ಹೋಗುನ್ ಬರ್ರಿ ಗೈಸ್, ಹೋಗುನ್ ಪಟ್ಟ ನಡ್ರಿ. ಅವಂಗೊಬ್ಬ ಹೊಡೆದು ಮುಗಿಸಿದ್ರೆ ಪೂರ ಟೀಮ್ ಬಿಡಕೈತಿಲ್ಲ ನಮ್ದು. ಓಪಿ ಗೇಮ್ ಪ್ಲೇ ಹೊಂಟೈತಿ, ಹಿಂಗ ಹೋಗ್ಲಿ ಅಂತ ಆಸೆ ಮಾಡ್ತೇನೆ, ಆದ್ರೆ ಆಸೆ ಆಸೆ ತಕ್ಕಂಗೆ ಯಾವ್ದು ಜೀವನ್ಯಾಗ ಆಗಿಲ್ಲ. ನೋಡೋಣ ಏನೇನ್ ಆಕೈತಂತ. ಈ ಬಾಡನ ಮಗ ಎಲ್ಲಿ ಹೋದ ಅನ್ನೋದು ಗೊತ್ತಾಗಿಲ್ಲ ನನಗೆ, ಯಾಕಂದ್ರೆ ಇಲ್ಲೇ ಐತಾರಿ ಗೈಸ್. ಯಾಕಂದ್ರೆ ಅವನ ಸ್ಕೋಪ್ ಹೋಗಿತ್ತೆ, ಬಟ್ ಈಗ ಸ್ಕೋಪ್ ಹೋಗೈತಿ. ಅವ್ ಈಗ ಸ್ಕೋಪ್ ಎಲ್ಲಿ ಹಾರ್ ಹೋತ್ ಯಾರಿಗೆ ಗೊತ್ತು, ಎಲ್ಲಿ ಓಡ್ ಹೋದ ಯಾರಿಗೆ ಗೊತ್ತು, ಹೋಗೇ ಬಿಟ್ಟ ನಾವು. ಅಯ್ಯೋ ಶಬರಿ ಚಾನಲ್ಗೆ ಯಾಕಂದ್ರೆ ಅಂದಿಲ್ರಿ ಗೈಸ್, ಎರಡು ನಿಮಿಷನಾಗ ಈ ಪ್ಲೇಸ್ನಾಗ ಇದ್ದವ್ರು ಸೀದಾ ಪಾಕಿಸ್ತಾನ. ಏನು ಓ ಮಾಮ ಇದು ಅಂತ ತಿಳಿದಿಲ್ಲ ನನಗೂ. ಬರ್ರಿ ಬರ್ರಿ ಲೂಟ್ ನೋಡ್ದೆ ಸೀದಾ ಮುಂದೆ ಹೋಗು. ಸೊ ಗೈಸ್ ಅಲ್ಲಿಂತ್ರ ಈಗ ಸೀದಾ ಇಲ್ಲಿ ಬಂದಿರಿ ಅಂದ್ರೆ ಬ್ಲೂಮ್ ಟೌನಿಗೆ ಬಂದೆ. ಅಲ್ಲಿಂತ್ರ ಟಿವಿ ಟವರ್ ಇಂತ್ರ ಆದ್ರೆ ಅವನು ಯಾವ ಒಂದು ಎನಿಮಿ ಸಿಗ್ಲಿಲ್ಲ ನನಗೆ. ಏನ್ ಆಕೈತೆ ನೋಡು. But enemy O P O P bro ಯಾವ್ರು ತಗ್ಗುರು ಹೆಡ್ ಬೀಳು ಅಪ್ಪ ಬಿತ್ತು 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 ಯಾರು ಏ ಮ್ಯಾನ್ ರಾಣಿ ನಿಮ್ಮ ಅವನು ಅಯ್ಯಪ್ಪ ನಾಲ್ಕನೇ ಸಲ ಅದು ಹೊಡೆದ ತಿನ್ನೋದ.
Rampage.
ಅದೆಟ್ಟ ನನ್ನ ಚಪ್ಪಲ್ ವಾಸನೆ ಭಾಳ ಸೇರಾತು ನಿನಗೆ ಬಂದ್ ಬಂದ್ ಮೆಟ್ ಮೆಟ್ಲೆ ಹೊಡ್ಸ್ಕೊತಿಪ್ಪ ಏನು. ಓ ಭಾಯ್ ಗಾಡಿ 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 ಏ ಭಾಯ್ ಗಾಡಿ ಗಾಡಿ ಸಾಯಿ ಓ ನಿಮ್ಮವನು ಒಂದು ಹೆಡ್ ಶಾಟ್ ಮಿರಾಕಲ್ಲಿ ಹೆಡ್ ಶಾಟ್ ಬೀಳ್ಬೇಕಂತ ಹೇಳ್ತಾನ. ಅವ್ನ್ ಗಾಡ್ಯಾಗ ಹೆಂಗೆ ಬಿತ್ತ ಎತ್ಕೊಂಡು ಹೋಗ್ಬೇಕು ನಾವು, ಕನಸ್ನ್ಯಾಗು ಬೀಳ್ಬಾರ್ದಪ್ಪ. ಏ ಬಾಜುನ ಬಂದ ಅವ್ವ ನಾ ಸತ್ತು ನನ್ನ ಹೆಣ ಹೊತ್ರು ಗೈಸ್ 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 ನೀವು ಬಾಜುನ ಬಂದಲ್ರಿ ಗೈಸ್. ಓಡು ಮಾರ ಎಲ್ಲಿಂದ ಕೆ ಟ್ವೆಂಟಿ ಫೈವ್ ನೀನು ಎಲ್ಲಿ ಹೋದ್ರು ಜೀವ ಹಿಂಡಾತಾರಲ್ಲೋ ಮಾರ. ಏನು ಏನು ಅಂತದ್ ಏನೈತು ಮಾರ ನಿನ್ ಕಡೆ ಬಾರು ಮಾರ, ಎಲ್ರು ಮುಚ್ಕೋರು ಯಪ್ಪ ತಸ್ಸು ಯಾಕೋ. ಹಾ ಅದ್ರಾಗ ಏನಾಗತ್ತೆ ಓ ಇಲ್ಲೊಬ್ಬ ಏನಿಮಿ ತಗ್ಗು ಮತ್ತು ಗಾಡ್ ರಾಣಿ ರಾಣಿ ಇರ್ಬೇಕಂತ ಅವ್ನ ತಲೆನೂ ಹೊಡಿತೀನಿ ಈ ಸಲ ನನಗೆ ಮುಂದಾದ ಬಂದಂದ್ರೆ. ಮತ್ತು ಅದ ಸ್ಕ್ವಾಡ್ ರೀ ಗಾಯ್ಸ್. ಏನ್ ರೀ ಗಾಯ್ಸ್ ಸ್ಕ್ವಾಡಿಗೆ ಹೊಡೆದು ಹೊಡೆದು ಸಾಕಾತ್ರು ಯಪ್ಪ ಚಿಯಪ್ಪ. ಏ ಏ ಬೈ ಬೈ ತಡೀರು ಯವ್ವ, ಇವೇನು ಜಿಗ್ಜಾಕ್ ಮಾಡ್ಕೊಂಡು ಹೊಡತಾನಲ್ಲ ನನಗೆ ಯಪ್ಪ. ಅಯ್ಯೋ ಅಲ್ಲಿ ನಾವು ಏನು ಯವ್ವ ನಾವಲ್ಲಿ ಮಾರ ನಾವಲ್ಲಿ ನಾವಲ್ಲಿ ರೀ ಗಾಯ್ಸ್. ಹಿಂಗಾದ್ರಿ ಯಾರ್ರೀ ಆಡ್ತಾರ? ಏ ಬೈ ನೀ ಏನು ಏ ನಿನ್ಗೇನು ಬಂದಿತ್ತು ಊರೋಗ? ಹಾ ಈ ಅವ್ನ್ ಹೊಡ್ಕೋರು ಅವ್ನ್ ಹೊಡ್ಕೋ ಕೆ ಟ್ವೆಂಟಿ ಫೈವ್ ಹೆಂಗೆ ಹೊಡ್ಕೋತೀನಿ ನಂಗೆ ಗೊತ್ತೇ. ಬಿತ್ತು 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 ಒಪ್ಪಿ ರಾಹುಲ ನಾ ಹೇಳಿದೆಲ್ಲೋ ಕರಿಮಣಿ ರಾಹುಲ ನೀನರು ಮಾರ, ನೀನ ನನಗೆ ಜೀವ ಹಿಂಡಕ್ ಹೋಗ್ಬೇಡು. ಅವ್ವ ಕರಿಮಣಿ ರಾಹುಲ ನೀನಪ್ಪ ಯಪ್ಪ ಯವ್ವ ಯವ್ವ ಅಮ್ಮಗೆ ಯವ್ವ ಬರೀ ಮೂವತ್ತೈದು ಎಚ್ ಪಿ ಉಳಿಸಾನಲ್ಲೋ ಹಲ್ಕಟ್ ಬಾಡ್ಯಾ ನೀನ್ ಐತ್ ಬಾಲೇ ಶಬೀರ್ ಚಿನಾಲ್ಕೆ ಏನ್ ಆ ಹೋತ್ ಬಾ ಅಬ್ಬಾ. ಫೈನಲಿ ಈಗ ಬಂದು ಟೀಮ್ ವೈಪೌಟ್ ಆತವ್ರದ್ದು ಒಂಬತ್ತು ಕಿಲ್ ಆಗೈತೆ. ಪಟ ಪಟ ಝೋನಿಗೆ ಹೋಗ್ಬೇಕು ಬರ್ರಿ, ಝೋನಿಗೆ ಹೋಗಿ ಮುಟ್ಟುನು. ಅಲ್ಲಿಂದ ಇಲ್ಲಿ ಝೋನಿಗೆ ಬಂದೆ, ಬಟ್ ಝೋನಿಗೆ ಮುಟ್ಟಿದೆ, ಬಟ್ ಲಾಸ್ಟ್ ಝೋನ್ ಐತಿ. ಇಲ್ಲಿ ಬರೀ ನಾಲ್ಕು ಜನ ಉಳ್ದಾರ, ಅದ್ರಾಗ ನಾವು ಬಂದು ಮೂರು ಜನ ಉಳ್ದಾರ. ಮುಂದೆ ಫೈಟ್ ಆಗೈತಿ, ಮುಂದೆ ಬೈ ನೀವು ಸ್ಪಾಟ್ ಆಗ್ಯಾನ ಏನ್ ಆಕೈತಿ ನೋಡ್ ಬರ್ರಿ. ಇವ್ಗಳು ಭೂಯ ಮಾಡ್ತೇವಿಲ್ಲ, ಭೂಯ ಮಾಡ್ಲಿಲ್ಲ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಬೇಕಾ ನನಗೆ ಗೊತ್ತಿಲ್ಲ, ಹೇಳತ್ತೀನಿ. ಯಾಕಂದ್ರೆ ಈ ಮ್ಯಾಪ್ ಬರೋದು ಅರ್ಧ ಹನ್ನೆರಡು ಆಕೈತಿ ಗೈಸ್. ಅದ್ರಾಗ ಮತ್ತೆ ಗೇಮ್ ಪ್ಲೇ ಮಾಡೋದಂದ್ರೆ ಇನ್ನೂ ಅರ್ಧ ಹನ್ನೆರಡು ಆಕೈತಿ. ಈ ಏನು ಭಾಳ ಚಾಲಾಕ್ ತೋರ್ಸತ್ತಾನಿಲ್ಲ ಭಾಳ ಮಗ ತಗೋ ಹಿಡ್ಸಾಟ್. ಅಯ್ಯೋ ಲಲ್ಲ ಬಾ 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 ಯಮ್ಮ, ಫೋರ್ ಲೆವೆಲ್ ಎಷ್ಟಿತ್ತು ಅವ್ನ ಕಡೆ. She bro, ಏನು ಕಾಂಡು ಶಿಬು ಮಾರ, ಥೂ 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 ಥೂ. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗೈತೆ ಕೊಂಡು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಅನ್ಕೊ. Thanks watching. ಜೈ ಕರ್ನಾಟಕ ಅನ್ಕೊ. ಬಾಯ್ ಬಾಯ್ ಗೈಸ್. ಮತ್ತೆ ಸೋಲೋರ ಮ್ಯಾಪಿಂದ ವಿಡಿಯೋ ಮಾಡ್ತೇನೆ, ಟೆನ್ಷನ್ ತೊಗೊಬೇಡ್ರಿ. Bye bye guys.